80 ದಿನ ಆಯಿತು ನಾನು Bigbossಗೆ ಟ್ರೈ ಮಾಡೋಕ್ಕೆ, ಇದುವರೆಗಾಗಲಿ ಕಾಲ್ ಆಗಲಿ ಮೆಸೇಜ್ ಆಗಲಿ ಬಂದಿಲ್ಲ.
ಪಾಪ ಕಣ್ರಿ, ಈ ಹುಡುಗನಿಗೆ Bigboss ನಿಜವಾಗ್ಲೂ ಮೋಸ ಮಾಡೇ ಬಿಟ್ರು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಹುಡುಗ ಯಾರು ಅಂತ ನಿಮ್ಗೆ ಎಲ್ಲರೂ ಕೂಡ ಗೊತ್ತಿದೆ, ನಾಗರಾಜು prank kannadiga ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೇ ಆ್ಯಕ್ಚುಲಿ ಇವರ ಪೇಜ್ ಇದೆ ನೋಡಿ. ಈ ಹುಡುಗ ಬಂದ್ಬಿಟ್ಟು ಆ್ಯಕ್ಚುಲಿ 80 ದಿನಗಳು ಮನೆಯನ್ನು ಬಿಟ್ಟು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಸುತ್ತಿ ಶಾಲಾ ಮಕ್ಕಳಿಗೆ ಮನರಂಜನೆ ಕೊಡ್ತಾ, ನನ್ನ ಉದ್ದೇಶ ಒಂದೇ, ಈ ಬಾರಿಯ Bigboss 11 kannada ಇದಕ್ಕೆ ನಾನು ಹೋಗಲೇಬೇಕಿದೆ, ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಎಲ್ಲ ಶಾಲೆಗಳಿಗೆ ಮನರಂಜನೆಯನ್ನು ನೀಡ್ತಾ ಮಕ್ಕಳಿಗೆ ಸುಮಾರು 80 ದಿನ ಸುತ್ತಿದ್ದಕ್ಕೆ ಈ ಹುಡುಗನಿಗೆ ನಿಜವಾಗ್ಲೂ ಒಂದು ಕರೆನೂ ಕೂಡ ಬಂದಿಲ್ವಂತೆ. ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾನೆ. ಏನ್ರಿ ಇದೇನು ಹುಡುಗಾಟದ ಮಾತೇನ್ರಿ? ನಿಜವಾಗ್ಲೂ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇದೇ ಮೊದಲ ಬಾರಿಗೆ ನಾನು Bigbossಗೆ ಹೋಗಬೇಕು ಅಂತ 80 ದಿನಗಳ ಕಾಲ ಈ ರೀತಿ ಮನರಂಜನೆ ನೀಡಿದಂಥ ಏಕೈಕ ವ್ಯಕ್ತಿ ಅಂತ ನನಗನ್ನಿಸ್ತು. ಓಕೆ, ಇನ್ನೂ ಇದೆ ನೋಡೋಣ. Bigboss ಈಗಲಾದರೂ ಮನಸ್ಸು ಮಾಡಿ ಅಂತ ಕೇಳ್ಕೊಳ್ತೀವಿ.